ಹಾಯ್ ಆಲ್, ಇದು 30 ಡೇಸ್ ಚಾಲೆಂಜ್ನ 15ನೇ ದಿನ ಆಗಿರುತ್ತೆ. ಬಟ್ 15 ದಿನ ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡಿದ್ದೀನಿ, ಬಟ್ ವೀಡಿಯೋ ಹಾಕೋದಕ್ಕಾಗಿಲ್ಲ. ಒಂಥರ ಫ್ಲಾಪ್ ಆಯಿತು ಅಂತಲೇ ಹೇಳ್ಬೋದು. ಬಟ್ ಏನು ವೀಡಿಯೋಸ್ ಮಾಡಿದ್ದೀನಿ ಅದನ್ನ ಸುಮ್ಮನೆ ಇಟ್ಕೊಳ್ಳೋದಕ್ಕೆ ನನಗೆ ಬೇಜಾರಾಗುತ್ತೆ, ಯಾಕೆಂದರೆ ಎಫರ್ಟ್ ಹಾಕಿ ವೀಡಿಯೋಸ್ನ ಮಾಡಿರ್ತೀನಿ. ಹಾಗಾಗಿ ಈ ವಿಡಿಯೋಸ್ನ ಹಾಕೋಣ ಅಂದ್ಕೊಂಡು ಹಾಕ್ತಾಯಿದ್ದೀನಿ. ಇದು ಭಾನುವಾರದ ವೀಡಿಯೋ ಆಗಿರುತ್ತೆ. ಸೊ ಬೆಳಗ್ಗೆ ಎದ್ದು ನೆನ್ನೆ ಚಿಕನ್ ಮಾಡಿದ್ವಲ್ಲ, ಅದಕ್ಕೆ ರೊಟ್ಟಿ ಮಾಡ್ಕೊಂಡಿದ್ವಿ. ಸೊ ರೊಟ್ಟಿ ಹಾಕ್ತಿದ್ದಾಗೆ ಸ್ವಲ್ಪ ಪಪಾಯ ತಿಂದು ಅದು ಸ್ವಲ್ಪ ಗ್ಯಾಪ್ ಕೊಟ್ಕೊಂಡು ಮತ್ತೆ ಟೀ ಕುಡಿದ್ವಿ. ಹುಡುಗರೆಲ್ಲ ಆಟ ಆಡ್ತಾಯಿದ್ರು. ನನ್ನ ಪಾತ್ರೆ ತೊಳೆಯೋದೇ ಇಟ್ಕೊಂಡು ಆಟ ಆಡ್ತಾಯಿದ್ದೆ ನಮ್ಮ ಬೆಳ್ಳಿ. ಅದು ಬಿಟ್ಟರೆ ಅದಕ್ಕೆ ಬೇರೆ ಕೆಲಸನೇ ಇಲ್ಲ. ಸೊ ನಂತರ ಸ್ವಲ್ಪ ನಮ್ಮ ಚಿರುನ ಬೆಳ್ಳಿನ ಯಾವತ್ತು ಗೋಳಿಗೋತಾ ಇದ್ದ. ನಂತರ ಸ್ವಲ್ಪ ಶಾಪಿಂಗ್ ಇತ್ತು. ಹಾಗೆ ನಮ್ಮ ಚಿರು ಸೈಕಲ್ಲು ಹಿಂದೆಗಡೆ ಸ್ಟ್ಯಾಂಡ್ ಆದರೆ ಎರಡು ಚಕ್ರ ಬರ್ತದೆ, ಚಕ್ರ ತೆಗೆಸಿ ಸ್ಟ್ಯಾಂಡ್ ಹಾಕಿಸ್ಕೊಂಡ್ಬಂದ್ವಿ. ನಂತರ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇವತ್ತಿನ ಮಿನಿ ವ್ಲಾಗ್ ಹೇಗಿತ್ತು?